ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ದಧಿಶಂಖತುಷಾರಾಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ನಾವು ದ್ವಾದಶ ರಾಶಿಗಳ ಬಗ್ಗೆ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ, ಜೊತೆಯಲ್ಲಿ ಸಂಖ್ಯಾಶಾಸ್ತ್ರದ ಬಗ್ಗೆ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ, ಅದರ ಜೊತೆಯಲ್ಲಿ ವಾರ ಅಂದರೆ ಭಾನುವಾರದಿಂದ ಹಿಡಿದು ಶನಿವಾರ ಒಂದು ವಾರದ ಒಳಗಾಗಿ ವಾರದ ವಿಶೇಷ, ಇಂಥ ವಾರದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಗುಣಗಳನ್ನು ವಿಚಾರಗಳನ್ನು ತಿಳಿದುಕೊಂಡು ಬರ್ತಾ ಇದ್ದೇವೆ. ಮೊನ್ನೆಯ ದಿವಸ ಭಾನುವಾರ ಹುಟ್ಟಿರ್ತಕ್ಕಂಥವರ ಸ್ವಭಾವ ಗುಣಲಕ್ಷಣಗಳ ಬಗ್ಗೆ ನಾವು ವಿಚಾರವನ್ನು ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಸೋಮವಾರ ಹುಟ್ಟಿರತಕ್ಕಂಥವರ ಜಾತಕ ಅಥವಾ ವಾರದ ದಿನ, ಆ ವಾರದಲ್ಲಿ ಹುಟ್ಟಿರ್ತಕ್ಕಂಥವರ ವಿಶೇಷ ಯಾವ ಥರ ವ್ಯಕ್ತಿತ್ವ ಇರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ವಿಚಾರವನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಾವು ಹುಟ್ಟಿರ್ತಕ್ಕಂಥ ದಿನ ನಮ್ಮ ಜೀವನದ ಮೇಲೆ ಆಳವಾದ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ಹೇಳ್ತೇವೆ. ಅದೇ ರೀತಿಯ ಜೀವನದಲ್ಲಿ ದಿಕ್ಕು ಮತ್ತು ಸ್ಥಿತಿಯನ್ನು ನಿರ್ಧರಿಸಿರುವಲ್ಲಿ ನಮ್ಮ ಜನ್ಮ ದಿನಾಂಕವೂ ಸಹ ಒಂದು ದೊಡ್ಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತೇಳಿ ಕಾಮನ್ ಆಗಿರ್ತಕ್ಕಂಥ ಒಂದು ವಿಚಾರ. ಡೇಟ್ ಆಫ್ ಬರ್ತ್ ತಗೊಂಡು ನಾವು ಅದರಲ್ಲಿ ಜಾತಕ ಅಂತ ಏನು ಹೇಳ್ತೀವಿ, ಅದರ ಮುಖಾಂತರ ನಾವು ಜಾತಕವನ್ನು ನೋಡ್ತಕ್ಕಂಥ ಒಂದು ಪ್ರಕ್ರಿಯೆ ಕಾಮನ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ವಾರದ ವಿಶೇಷ ಅಂತ ಹೇಳ್ತೀವಿ. ಇಂಥ ವಾರ ಹುಟ್ಟಿದಾಗ ಇಂಥ ಒಂದು ಫಲಗಳನ್ನು ಅನುಭವಿಸಬಹುದು, ಸಿಗಬಹುದು ಅಂತ ವಿಚಾರ ಇದೆ. ಆ ರೀತಿಯಲ್ಲಿ ವಿಚಾರವನ್ನು ನಾವು ಮಂಡನೆ ಮಾಡಿದಾಗ ಸೋಮವಾರ ಜನಿಸಿದರೆ ಯಾವೆಲ್ಲ ಫಲಗಳು ಸಿಗುತ್ತೆ, ಯಾವೆಲ್ಲ ಹುಟ್ಟಿರ್ತಕ್ಕಂಥ ವ್ಯಕ್ತಿಗೆ ಶುಭ ಫಲಗಳು ಸಿಗುತ್ತೆ ಅಂತೇಳಿ ತಿಳಿಯೋಣ. ಸೋಮವಾರ ಅಂದರೆ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ದಿವಸ ಅಂತ ಗೊತ್ತಿರ್ತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಲ್ಲಿ ಚಂದ್ರನಿಂದ ಪ್ರಭಾವಿತರಾಗಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವರು ವಿಶೇಷವಾಗಿ ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ಸೋಮವಾರದಂದು ಜನಿಸಿದವರ ಮೇಲೆ ಚಂದ್ರನ ಪ್ರಭಾವ ಜೊತೆಯಲ್ಲಿ ಹೆಚ್ಚಾಗಿ ಇರುತ್ತೆ. ಈ ಸೋಮವಾರ ಹುಟ್ಟಿರ್ತಕ್ಕಂಥವರು ಚಂದ್ರನಂತೆಯೇ ಒಳ್ಳೆಯ ಪ್ರಕಾಶಮಾನವಾಗಿ ತುಂಬ ಶಾಂತವಾಗಿ ಇರ್ತಾರೆ. ಅಂದರೆ ಚಂಚಲ ಮನಸ್ಸು ಅಂತ ಹೇಳ್ತೀವಿ. ಚಂದ್ರ ಅಂದರೆ ಮನಸ್ಸನ್ನು ಕೆಡಿಸ್ತಕ್ಕಂಥ ಗ್ರಹ ಅಂತ ಹೇಳ್ತೀವಿ. ಹಾಗಾಗಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಎರಡೆರಡು ಮನಸ್ಸು ಅಂತ ಹೇಳಬಹುದು. ಕಾರಣ, ಒಂದು ಕ್ಷಣ ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಇರ್ತಕ್ಕಂಥ ಒಂದು ಮನಸ್ಥಿತಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಅದೇ ರೀತಿಯಲ್ಲಿ ಆಲೋಚನೆಗಳು ಎರಡೆರಡು ರೀತಿಯಲ್ಲಿ ಯೋಚನೆಗಳು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯು ಸಹ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ನಾಗಿ ಇರುತ್ತೆ. ಈ ಸೋಮವಾರ ಹುಟ್ಟಿರ್ತಕ್ಕಂಥವರು ವಿಶೇಷವಾದ ಒಂದು ಆಕರ್ಷಣೆಯ ಕೇಂದ್ರ ಬಿಂದುವಾಗಿರ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಒಳ್ಳೆಯ ಸ್ವಭಾವವಾಗಿರ್ತಾರೆ. ಸ್ವಭಾವವನ್ನು ಜೊತೆಯಲ್ಲೇ ಗುಣಗಳನ್ನು ಜೊತೆಯಲ್ಲೇ ಹುಟ್ಟಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹುಟ್ಟಿ ಒಳ್ಳೆಯ ವ್ಯಕ್ತಿತ್ವದಲ್ಲಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವರು ಇರ್ತಾರೆ. ಇವರನ್ನು ನೋಡೋ ಅಷ್ಟೊತ್ತಿಗೆ ಎಲ್ಲರೂ ಸಹ ಇಷ್ಟಪಡ್ತಕ್ಕಂಥ ಮನಸ್ಸನ್ನು ಮಾಡ್ತಾರೆ. ಅಂದರೆ ಸೋಮವಾರ ಜನಿಸಿದ ಜನರ ಬದಲಾಗುತ್ತಿರುವ ಆಲೋಚನೆಗಳಿಂದ ಇತರ ಜನರು ಹೆಚ್ಚಾಗಿ ತೊಂದರೆಗೊಳಗಾಗುತ್ತಾರೆ. ಅಂದರೆ ಇವರು ಯೋಚನೆ ಮಾಡ್ತಕ್ಕಂಥ ಶೈಲಿ ಅಂತೇನು ಹೇಳ್ತೀವಿ, ಎರಡೆರಡು ಅಂತೇನು ಹೇಳ್ತೇವಲ್ಲ, ಹಾಗಾಗಿ ಆದ್ದರಿಂದ ಕೆಲವು ಜನರಿಗೆ ತೊಂದರೆಗಳು ಸಹ ಆಗುತ್ತದೆ. ಈ ವಾರ ಹುಟ್ಟಿರ್ತಕ್ಕಂಥವರು ತುಂಬ ಭಾವುಕ ವ್ಯಕ್ತಿಗಳಾಗಿರ್ತಾರೆ ಅಂತ ಅಂದರೆ ಎಮೋಷನಲ್ ಅಂತೇನು ಹೇಳ್ತೀವಿ, ತುಂಬ ಭಾವುಕ ವ್ಯಕ್ತಿಯಾಗಿ ಈ ದಿನದಲ್ಲಿ ಹುಟ್ಟಿರ್ತಕ್ಕಂಥವರು ಇರ್ತಾರೆ. ಇವರು ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕಾದ್ರೆ ಹೆಚ್ಚಿನ ರಿಸ್ಕು ಅಂತೇನು ಹೇಳ್ತೀವಿ, ಕಷ್ಟ ಪಡದೇ ಇರೋ ಇರ್ತಕ್ಕಂಥ ಕೆಲಸಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹೆಚ್ಚು ರಿಸ್ಕ್ ತಗೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಸೋಮವಾರ ಚಂದ್ರನ ದಿನ ಆಗಿರೋದ್ರಿಂದ ಇವರೆಲ್ಲ ಆದ್ದರಿಂದ ಈ ಜನರು ಯಾವಾಗಲೂ ತಮ್ಮ ಕಡೆಗೆ ಆಕರ್ಷಣೆ ಕೇಂದ್ರ ಬಿಂದುವಾಗಿರುತ್ತಾರೆ. ಇವರ ಸೌಹಾರ್ದಯುತ ಸಂಬಂಧವನ್ನು ನಿರ್ಮಿಸಲ್ಲಿ ಪ್ರಮುಖವಾದ ಪಾತ್ರವನ್ನು ಸಹ ವಹಿಸುತ್ತಾರೆ.
ಕೆಲವೊಮ್ಮೆ ಇಲ್ಲಿ ಈ ವಾರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಿರಾಶೆ ಕೂಡ ಆಗುತ್ತದೆ. ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೂ ತಮ್ಮ ತಾಯಿಯರೊಂದಿಗೆ ತುಂಬ ಹತ್ತಿರವಾದ ಒಳ್ಳೆಯ ಸಂಬಂಧ, ಅಂದರೆ ತಾಯಿಯೊಂದಿಗೆ ತುಂಬ ಪ್ರೀತಿ, ತುಂಬ ಪ್ರೀತಿ, ತಾಯಿ ಕಂಡ್ರೆ ತುಂಬ ಪ್ರೀತಿ ಸಹ ಈ ವಾರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ನಾಗಿ ಇರುತ್ತೆ. ಈ ದಿನ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಮನಸ್ಸಿನಲ್ಲಿ ಬಹಳಷ್ಟು ಪ್ರಶ್ನೆಗಳು ಗೊಂದಲಮಯವಾಗಿರುತ್ತೆ. ಜೀವನದಲ್ಲಿ ತುಂಬ ಯಾವ ರೀತಿ ಅಂದರೆ ಏನೇ ಕೆಲಸ ಮಾಡಿದ್ರೂ ಅದಕ್ಕೊಂದು ಪ್ರಶ್ನೆ ಅಂತ ಹಾಕ್ಕೊಂಡು ಆ ಪ್ರಶ್ನೆ ಜೊತೆಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು ಕಾಮನ್ ಆಗಿರುತ್ತೆ. ಇವರ ಮನಸ್ಥಿತಿ ಯಾವುದೇ ರೀತಿ ಅಂದರೆ ಯಾವುದೇ ಗಲಾಟೆಗಳಿಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಎಲ್ಲ ಜೀವನದಲ್ಲಿ ವಿವಾದಗಳಿಂದ ದೂರ ಇರಬೇಕು ಅಂತೇಳಿ ಬಯಸ್ತಕ್ಕಂಥ ಒಂದು ಕೇಟಗಿರಿ ಅಂತ ಹೇಳ್ಬೋದು. ಇವರ ಜನರು ಸಾಮಾನ್ಯವಾಗಿ ಸೇವೆಯನ್ನು ತಮ್ಮ ಒಳ್ಳೆಯ ಕರ್ತವ್ಯ ಅಂದರೆ ನಿಷ್ಠೆಯಿಂದ ಮಾಡ್ತಕ್ಕಂಥ ಒಂದು ಜನರು ಅಂತ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ನಾವು ಹೇಳ್ಬೋದು. ಇವರಿಗೆ ಒಳ್ಳೆಯ ಬಿಳಿ ಬಣ್ಣದ ವಸ್ತುಗಳಿಗೆ ವ್ಯವಹಾರ ಅಂದರೆ ವ್ಯಾಪಾರ ಮಾಡಬೇಕು ಅಂದಾಗ ಬಿಳಿ ಬಣ್ಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರವನ್ನು ಮಾಡಿದಾಗ ಒಳ್ಳೆಯ ಅನುಕೂಲವಾಗಿ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರು ಅತ್ಯಂತ ಆಕರ್ಷಕವಾಗಿ ಅವರ ಕಣ್ಣುಗಳು ಹೃದಯದ ಬಗ್ಗೆ ಬಹಳಷ್ಟು ಮಾತನಾಡ್ತವೆ ಅಂತೇಳಿ ಹೇಳ್ಬೋದು. ಅಂದರೆ ಅವರ ಕಣ್ಣುಗಳಲ್ಲಿ ಅವರ ಗುಣಗಳು ವ್ಯಕ್ತಪಡಿಸತಕ್ಕಂಥ ಒಂದು ಗುಣ ಅಂತ ಹೇಳ್ಬೋದು. ಅದೇ ರೀತಿ ಇವರು ತುಂಬ ಭಾವನಾತ್ಮಕ ವ್ಯಕ್ತಿಗಳು. ಅವರ ಜೊತೆ ಫ್ಯಾಮಿಲಿ ಆಗ್ಬೋದು, ಗಂಡ ಹೆಂಡತಿ ಆಗ್ಬೋದು, ಮಕ್ಕಳಾಗ್ಬೋದು, ತುಂಬ ಇಷ್ಟಪಟ್ಟು ಪ್ರೀತಿಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಸೋಮವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅಂತ ನಾವು ಹೇಳ್ಬೋದು ಖಚಿತವಾಗಿ. ಇವರಲ್ಲಿ ಕೋಪ ಅನ್ನುವುದು ಸರ್ವೇ ಸಾಮಾನ್ಯ, ಕೋಪ ಅನ್ನುವುದು ಕಮ್ಮಿ. ಆದರೆ ಕೋಪ ಬಂದಾಗ ನಿಭಾಯಿಸಲು ಕಷ್ಟ ಆಗ್ತಕ್ಕಂಥ ಪರಿಸ್ಥಿತಿಯು ಅವರ ಮನಸ್ಸು ಮುರಿದು ಹೋಗಿ ನಿರಾಶೆಗೆ ಹೋಗ್ತಕ್ಕಂಥ ಸಂದರ್ಭಗಳೇ ಹೆಚ್ಚು ಅಂತ ಹೇಳ್ಬೋದು. ಅಂದರೆ ಈ ವ್ಯಕ್ತಿಗಳಿಗೆ ಕೋಪ ಬರ್ತಕ್ಕಂಥ ಸಮಯ ಕಮ್ಮಿ, ಕೋಪ ಬಂದರೆ ತಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮೂಡಿ ಅಂದರೆ ಜನರ ಜೊತೆ ಸ್ವಲ್ಪ ಮಿನಿಗಲಾಗ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ. ಯಾರಾದರೂ ಮಾತಾಡಿದ್ರೆ ಮಾತ್ರ ಮಾತಾಡ್ತಾರೆ, ಇಲ್ಲ ಅಂತ ಪಕ್ಷದಲ್ಲಿ ಅವ್ರ ಪಾಡಿಗೆ ಆಯ್ ಅವರಾಯಿತು ಅವರ ಕೆಲಸ ಆಯಿತು ಅನ್ನೋ ರೀತಿ ಇರತಕ್ಕಂಥ ಒಂದು ಕೇಟಗರಿ ಅಂತ ಇರ್ಬೋದು. ಇವರ ಮನಸ್ಸು ನಿರಂತರವಾಗಿ ಬದಲಾವಣೆ ಬದಲಾಗ್ತಾ ಇರತ್ತಂದರೆ ಎರಡೆರಡು ರೀತಿ ಅಂತ ಹೇಳಿದ್ವಲ್ಲ, ಅದೇ ರೀತಿಯಾಗಿ ಬದಲಾವಣೆಯನ್ನು ಬದಲಾಗ್ತಾ ಹೋಗ್ತಾ ಇರುತ್ತೆ. ಅಂದರೆ ಇವರು ಇರ್ತಕ್ಕಂಥ ಹೆಂಡತಿ ಗ ಆಗಿರ್ಬೋದು, ಗಂಡ ಆಗಿರ್ಬೋದು, ತುಂಬ ಸಂಗಾತಿಯನ್ನು ತುಂಬ ಪ್ರೀತಿಸ್ತಾರೆ. ಅಂದರೆ ಅಷ್ಟೊಂದು ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳು ಅಂದರೆ ಹೆಂಡತಿ ಆದರೆ ಗಂಡನನ್ನು, ಗಂಡ ಹುಟ್ಟಿದರೆ ಸೋಮವಾರ ಹೆಂಡತಿಯನ್ನು ಪ್ರೀತಿ ಮಾಡ್ತಕ್ಕಂಥದ್ದು ತುಂಬ ವಿಶೇಷವಾದ ಒಂದು ಗುಣ ಅಂತ ಈ ಸೋಮವಾರ ಜನಿಸಿದವರಿಗೆ ಹೇಳ್ಬೋದು. ಸ್ವಲ್ಪ ಚಂಚಲತೆ ಇರುತ್ತೆ ಇವರ ವೈವಾಹಿಕ ಜೀವನದಲ್ಲಿ. ಆ ಚಂಚಲತೆಯನ್ನು ಮೀರಿ ಮುಂದಕ್ಕೆ ಹೋದಾಗ ಒಳ್ಳೆಯ ವೈವಾಹಿಕ ಜೀವನ ಖಂಡಿತವಾಗಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಈ ದಿನ ಜನಿಸಿರ್ತಕ್ಕಂಥವರು ತುಂಬ ದುರ್ಬಲರಾಗಿರ್ತಾರೆ. ಅಂದರೆ ಆ ಭಾವನಾತ್ಮಕವಾಗಿ ಯಾರಾದರೂ ಬೈದರೂ ಸಹ ತಡ್ಕೊಳ್ಳೋಕ್ಕೆ ಆಗುವುದಿಲ್ಲ ಅಂಥ ಒಂದು ದುರ್ಬಲ ಮನಸ್ಸು ಅಂದರೆ ಈ ವಾರ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ಒಳ್ಳೆಯ ಉತ್ಸಾಹ ಮತ್ತು ಒಳ್ಳೆಯ ಚೈತನ್ಯವನ್ನು ಅನುಭವಿಸುತ್ತಾರೆ. ಇವರೆಲ್ಲ ಒಂದು ವೀಕ್ನೆಸ್ ಏನಪ್ಪ ಅಂದರೆ, ಯಾರಾದರೂ ಏನಾದರೂ ಬೈದರು ಅಥವಾ ಏನೋ ಒಂದು ಮಾತಂದರೂ ಸಹ ಅವರಲ್ಲಿರ್ತಕ್ಕಂಥದ್ದು ಇದ್ದಕ್ಕಿದ್ದಂತೆ ಅಳೋದಕ್ಕೆ ಪ್ರಾರಂಭ ಆಗ್ತಾರೆ. ಅಂದರೆ ತುಂಬ ದುರ್ಬಲ ಮನಸ್ಸಿನ ವ್ಯಕ್ತಿಗಳು ಅಂದರೆ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರು ಅಂತ ಖಚಿತವಾಗಿ ನಾವು ಹೇಳಬಹುದು. ಇವರಿಗೆ ಸ್ವಲ್ಪ ಶೀತದ ಮತ್ತು ಜ್ವರದ ಸಮಸ್ಯೆ ಈ ವಾರ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಬೇಗ ಬರ್ತಕ್ಕಂಥದ್ದು ಒಂದು ಆರೋಗ್ಯದ ವಿಚಾರ ಅಂದರೆ ಅವೆರಡು ಸ್ವಲ್ಪ ಬೇಗ ಅವರಿಗೆ ಬರುತ್ತೆ. ಇದೇ ರೀತಿಯಲ್ಲಿ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಆ ಈಶ್ವರ ಅಂತ ನಾವು ಹೇಳ್ತೀವಲ್ಲ, ಭಗವಂತನಾದ ಈಶ್ವರನನ್ನು ಪ್ರಾರ್ಥನೆಯನ್ನು ಮಾಡುವ ಮುಖಾಂತರ, ಚಂದ್ರನನ್ನು ಪ್ರಾರ್ಥನೆಯನ್ನು ಮಾಡುವ ಮುಖಾಂತರ ಇವರಲ್ಲಿರ್ತಕ್ಕಂಥ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಜೀವನವನ್ನು ಕುಟುಂಬದಲ್ಲಿ ಸಿಗೋದಕ್ಕೆ ಪ್ರಯತ್ನವನ್ನು ಪಡಬಹುದು ಅಂತ ಖಚಿತವಾಗಿ ನಾವು ಹೇಳ್ಬೋದು. ವಿಶೇಷ ಏನಪ್ಪ ಅಂದರೆ ಒಳ್ಳೆಯ ಉದ್ಯಮಿ ಸಹ ಈ ವಾರ ಹುಟ್ಟಿರ್ತಕ್ಕಂಥವರು ಆಗ್ತಾರೆ. ಒಳ್ಳೆಯ ಪರಿಶ್ರಮವನ್ನು, ಶಿಸ್ತುಬದ್ಧ ಜೀವನವನ್ನು, ಕೆಲಸ ಕಾರ್ಯಗಳನ್ನು ರೂಢಿಸಿಕೊಂಡೇ ಈ ವಾರ ಹುಟ್ಟಿರ್ತಕ್ಕಂಥವ್ರು ಬರ್ತಾರೆ. ಅದೇ ಅಲ್ದಿರ ಎಲ್ಲರನ್ನ ಮೆಚ್ಚುಗೆಯನ್ನು ಸಹ ಇವರು ಗಳಿಸ್ತಾರೆ. ಸಮಾಜದಲ್ಲಿ ಅಪಾರವಾದ ಕಾಳಜಿಯನ್ನು ವಹಿಸುತ್ತಾರೆ ಮತ್ತು ಅವರ ಭಾವನೆಗಳಿಗೆ ಹೆಚ್ಚು ಬೆಲೆಯನ್ನು ಕೊಡಬೇಕು ಅಂತೇಳಿ ಫ್ಯಾಮಿಲಿ ಬಗ್ಗೆ ತುಂಬ ಅಪಾರವಾದ ಕಾಳಜಿಯನ್ನು ಈ ವ್ಯಕ್ತಿಗಳು ಹೊಂದಿರ್ತಾರೆ.
ಇವ್ರ ವಿಶೇಷ ಗುಣ ಏನಪ್ಪ ಅಂದರೆ, ಹೆಚ್ಚು ಸಮಯ ಫ್ರೆಂಡ್ ಜೊತೆ ಕಳೆಯೋದನ್ನು ಕಮ್ಮಿ, ಫ್ಯಾಮಿಲಿ ಜೊತೆ ಕಳೀಬೇಕು ಅಂತೇಳಿ ತುಂಬ ಇಷ್ಟಪಡ್ತಾರೆ. ವಿಶೇಷ ಯಾರ ಜೊತೆಯವರು ಜಗಳ ಆಡೋದಕ್ಕೆ ಇಷ್ಟಪಡೋದಿಲ್ಲ. ಸದಾ ನೆಮ್ಮದಿಯ ಜೀವನ ಇರಬೇಕು ಅಂತೇಳಿ ಅದರ ಜೊತೆ ಮಾತ್ರ ಯೋಚನೆ ಮಾಡಿಕೊಂಡು ನೆಮ್ಮದಿಯ ಜೀವನದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಸೋಮವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಬಹುದು. ವಿಶೇಷ ಈ ಕಡೆ ತಂದೆ ತಾಯಿಗಳು ಹುಟ್ಟಿರ್ತಕ್ಕಂಥ ಮನೆ ಆಗಿರ್ಬೋದು ಅಥವಾ ಗಂಡನ ಮನೆ ಆಗಿರ್ಬೋದು, ಎರಡೂ ಕಡೆ ಒಂದೇ ಸಮತೋಲನವಾಗಿ ಬ್ಯಾಲೆನ್ಸ್ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಸೋಮವಾರ ಹುಟ್ಟಿರ್ತಕ್ಕಂಥವರು ಅಂತೇಳಿ ಹೇಳ್ಬೋದು. ಅಂದರೆ ಆ ಕಡೆ ಅಪ್ಪ ಅಮ್ಮನ ಬಿಡೋದಿಲ್ಲ, ಈ ಕಡೆ ಅತ್ತೆ ಮಾವ ಗಂಡನನ್ನು ಬಿಡೋದಿಲ್ಲ, ಎಲ್ಲರನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ಅಂದರೆ ಈ ಸೋಮವಾರ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ವಿಶೇಷವಾದ ಒಂದು ಭಗವಂತನ ಸೇವೆ ಪೂಜೆ ವಿಚಾರವಾಗಿ ತುಂಬ ನಂಬಿಕೆ ಅಂತೇನು ಹೇಳ್ತೀವಿ, ಆ ನಂಬಿಕೆ ಸಹ ಆ ದೇವರ ಬಗ್ಗೆ ಸಾಕಷ್ಟು ಈ ವಾರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಅದರಲ್ಲಿ ಸಹ ಒಳ್ಳೆಯ ಒಂದು ಯಶಸ್ವಿಯ ಒಂದು ಭಗವಂತನ ಸೇವೆ ಮಾಡುವ ಮನಸ್ಸು ಜಾಸ್ತಿಯಾಗಿ ಈ ದಿನ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಮುಂದಿನ ದಿನಗಳಲ್ಲಿ ವಾರ ಮಂಗಳವಾರ ಹುಟ್ಟಿದವರ ಭವಿಷ್ಯ. ಮಂಗಳವಾರ ಹುಟ್ಟಿದಲ್ಲಿ ಯಾವೆಲ್ಲ ಫಲಗಳು ಸಿಗುತ್ತದೆ, ಅವರ ವಿಶೇಷ ಗುಣಗಳು, ಅವರ ಆಕರ್ಷಕ ವ್ಯಕ್ತಿತ್ವ, ಅವರ ವೈವಾಹಿಕ ಜೀವನ ಇವೆಲ್ಲ ಹೇಗಿರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ನಮಸ್ಕಾರ, ಒಳ್ಳೆಯದಾಗಲಿ.